ಫೆಬ್ರವರಿ 2ರಂದು ನಡೆಯುವ ಮಂಡ್ಯ ಜಿಲ್ಲಾ ಸಹಕಾರಿ ಹಾಲು ಒಕ್ಕೂಟದ ಆಡಳಿತ ಮಂಡಳಿ ಚುನಾವಣೆಗೆ ವಿವಿಧ ತಾಲೂಕಿನಿಂದ ಹಲವು ಮಂದಿ ತಮ್ಮ ಉಮೇದುವಾರಿಕೆಯನ್ನ ಸಲ್ಲಿಸಿದರು. ಪಾಂಡವಪುರ ತಾಲೂಕು ರೈತ ಸಂಘ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಕಾಡೇನಹಳ್ಳಿ ರಾಮಚಂದ್ರು, ಮಂಡ್ಯ ತಾಲೂಕಿನಿಂದ ಜೆಡಿಎಸ್ ಅಭ್ಯರ್ಥಿಗಳಾಗಿ ಬಿಆರ್ ರಾಮಚಂದ್ರ, ಎಂಎಸ್ ರಘುನಂದನ್, ಕನ್ನಲಿ ವಿಜಯಕುಮಾರ್, ಮಂಡ್ಯ ತಾಲೂಕಿನಿಂದ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಕೆಬ್ಬಾಳಿ ರಾಜು, ಮಳವಳ್ಳಿ ತಾಲೂಕಿನಿಂದ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಕೃಷ್ಣೇಗೌಡ, ನಾಗಮಂಗಲ ತಾಲೂಕಿನ ವಿಧಾನ ಪರಿಷತ್ ಮಾಜಿ ಸದಸ್ಯ ಅಪ್ಪಾಜಿಗೌಡ ಮತ್ತು ಲಕ್ಷ್ಮೀನಾರಾಯಣ್, ಮಳವಳ್ಳಿ ತಾಲೂಕಿನಿಂದ ಜೆಡಿಎಸ್ ಬಿಜೆಪಿ ಬೆಂಬಲಿತ ಅಭ್ಯರ್ಥಿಯಾಗಿ ವಿಶ್ವನಾಥ್, ಚುನಾವಣಾಧಿಕಾರಿಯಾದ ಅಪರ ಜಿಲ್ಲಾಧಿಕಾರಿ ಬಿಸಿ ಶಿವಾನಂದಮೂರ್ತಿ ಅವರಿಗೆ ತಮ್ಮ ಉಮೇದುವಾರಿಕೆಯನ್ನ ಸಲ್ಲಿಸಿದರು. ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿದ ಶಾಸಕ ಮಂಜು, ರಾಜಕಾರಣ ಮತದಾರರ ಆಶೋತ್ತರಗಳಿಗೆ ಅನುಗುಣವಾಗಿರಬೇಕೇ ವಿನಃ ಹೊಡೆದು ಬಡೆದು ಬೈದು ಆಕ್ರೋಶದ ನುಡಿಗಳನ್ನಾಡುವಂಥದ್ದಲ್ಲ. ನನ್ನ ಕ್ಷೇತ್ರದ ಜನತೆ ಅದನ್ನ ಇಷ್ಟಪಡುವುದೂ ಇಲ್ಲ. ಮತದಾರರನ್ನ ಪ್ರೀತಿಯಿಂದ ಅವರ ಭಾವನೆಗಳನ್ನು ಅರ್ಥ ಮಾಡಿಕೊಂಡು ಮನವೊಲಿಸುವ ಪದ್ಧತಿ ನಮ್ಮದು. ಕ್ಷೇತ್ರದ ಜನತೆ ಹೊಡಿ ಬಡಿ ಸಂಸ್ಕೃತಿಯ ವ್ಯಕ್ತಿಗಳಿಗೆ ಈ ಚುನಾವಣೆಯಲ್ಲಿ ತಕ್ಕ ಪಾಠ ಕಲಿಸಲಿದ್ದಾರೆ. ಮತದಾರರಿಗೆ ಅವಾಚ್ಯ ಶಬ್ದಗಳನ್ನು ಬಳಸಿ ನಿಂದಿಸಿರೋದು, ಕೊಲೆ ಬೆದರಿಕೆ ಹಾಕಿರೋದ್ರ ಬಗ್ಗೆ ಲಿಖಿತ ದೂರು ನೀಡಲಾಗಿದೆ. ಸರ್ಕಾರ ಕೂಡಲೇ ಈ ಬಗ್ಗೆ ತನಿಖೆ ನಡೆಸಬೇಕು. ಸರ್ಕಾರ ತನ್ನ ಅಧಿಕಾರಿಗಳನ್ನು ಬಳಸಿಕೊಂಡು ಸಹಕಾರ ಕ್ಷೇತ್ರವನ್ನು ಹತ್ತಿಕ್ಕುವ ಕೆಲಸ ಮಾಡ್ತಾ ಇದೆ. ಇದು ಹೀಗೆಯೇ ಮುಂದುವರೆದರೆ ಮತ್ತು ಸರ್ಕಾರಿ ಅಧಿಕಾರಿಗಳೇ ಸರ್ಕಾರದ ಅಣತಿಯಂತೆ ನಡೆದರೆ ಸಹಕಾರಿ ಕ್ಷೇತ್ರದ ಮತದಾರರೇ ಸರ್ಕಾರದ ವಿರುದ್ಧ ಕಾನೂನನ್ನ ಕೈಗೆ ತೆಗೆದುಕೊಳ್ಳುವ ಕಾಲ ದೂರವಿಲ್ಲ ಎಂದರು.
ಮನ್ಮುಲ್ ಚುನಾವಣೆಗೆ JDS ಪಕ್ಷದ ಅಭ್ಯರ್ಥಿಗಳಾಗಿ, ಬೆಂಬಲಿತ ಅಭ್ಯರ್ಥಿಗಳಾಗಿ ಶಾಸಕನಾದ ನಾನು ಮತ್ತು ಮಹೇಶ್ ಮತ್ತು ಕಲ್ಪನಾ ಅವರು ಹಾಕಿದ್ದೀವಿ. ಮಾತುಕತೆ ಆಡಿ ಒಂದು ನಾಮಪತ್ರ ವಾಪಸ್ ತೊಗೋತೀವಿ, ಒಂದು ಹೆಚ್ಚಿಗೆ ಹಾಕಿದ್ದೀವಿ, ನಾಮಪತ್ರ ಸಲ್ಲಿಸಿದ್ದೀವಿ, ಗೆಲ್ತೀವಿ ಇಬ್ಬರು. ಅದು ತಾವು ಹೇಳ್ದ ಹಾಗೆ ನಿನ್ನೆ ಅದಕ್ಕೆ ಪೂರಕವಾಗಿ ಪ್ರತಿಭಟನೆ ಮಾಡಿದ್ದೀವಿ. ಸಂಪೂರ್ಣವಾಗಿ ಅವರು ಅಧಿಕಾರಿಗಳ ಮುಖಾಂತರ ವಿರೋಧ ಪಕ್ಷದ ಅಭ್ಯರ್ಥಿಗಳಿಗೆ ಒಂದು ಅನ್ಯಾಯವಾಗೋ ರೀತಿಯಲ್ಲಿ ಅಕ್ರಮವಾಗಿ ಅಧಿಕಾರಿಗಳು ಸಂಪೂರ್ಣವಾಗಿ ಬಳಸ್ಕೊಂಡು ಅಭ್ಯರ್ಥಿಗಳು ಯಾರು ಇರ್ತಾರೆ ಅವ್ರ ನಾಮಪತ್ರ ತಿರಸ್ಕೃತ ಮಾಡೋಂಥ ಪ್ರಯತ್ನಗಳಿಂದ ನಡೀತಾ ಇದೆ. ಜೊತೆಗೆ ಅವರು ಚುನಾವಣಾ ಡೆಲಿಗೇಷನ್ ಪೂರ್ವದಲ್ಲೇ ಮಾಡಿದ್ರು. ಸೂಪರ್ವೈಸರ್ ಮುಖಾಂತರ ಹೆಚ್ಚುವರಿ ನಾಮಿನಿ ತರೋದ್ರ ಮುಖಾಂತರ ಡೆಲಿಗೇಷನ್ನ ಅವ್ರ ಪರವಾಗಿ ಮಾಡ್ಕೊಳ್ಳಿಕ್ಕೆ ಒಂದು ಪ್ರಯತ್ನ ಮಾಡಿದ್ರು. ಅದಕ್ಕೆ ಮಾನ್ಯ ಗೌರವಾನ್ವಿತ ನ್ಯಾಯಾಲಯ ಸೂಪರ್ವೈಸರ್ ತಡೆ ಕೊಡ್ತು. ಇವಾಗಲೂ ಸಹ ನಾಮಿನಿಗಳನ್ನು ಸಹ ಅಕ್ರಮವಾಗಿ ಮಾಡ್ಕೊಂಡಿದ್ದಾರೆ. ಹೆಂಗೆ ಅಂತಂದರೆ, ಯಾವುದೇ ಸಂಘಕ್ಕೆ ಸರ್ಕಾರದ ಸಹಾಯಧನ ಇದ್ದರೂ ಮಾತ್ರ ನಾಮಿನಿ ಕೊಡಲಿಕ್ಕೆ ಸಹಕಾರಿ ನಿಯಮದಲ್ಲಿ ಅವಕಾಶ ಇದೆ. ಆದರೆ AR ಅವ್ರ ಮೇಲೆ ಒತ್ತಡ ತಂದು, AR DR ಮೇಲೆ ಒತ್ತಡ ತಂದು, ನಾಮಿನಿ ಇರಲಿ ಬಿಡಲಿ, ಎಲ್ಲ ಸಂಘಕ್ಕೂ ಸಹ ನಾಮಿನಿ ಪ್ರೋತ್ಸಾಹಧನ ಕೊಟ್ಟಿರಲಿ ಬಿಡಲಿ, ಎಲ್ಲ ಸಂಘಕ್ಕೂ ಸಹ ನಾಮಿನಿ ಹಾಕೋದ್ರ ಮುಖಾಂತರ ಡೆಲಿಗೇಷನ್ ಹೆಚ್ಚು ಮಾಡೋಕ್ಕೆ ಪ್ರಯತ್ನ ಪಡ್ತು. ಅದು ಫಲಪ್ರದ ಆಗಿಲ್ಲ. ಇವತ್ತು ಬಹುತೇಕ ಸಹಕಾರಿ ಸಂಘಗಳು, ಸಹಕಾರಿಗಳು, MPCSಗಳು JDS ಪರ ಕಾರ್ಯಕರ್ತರ ಕೈಲಿರೋದ್ರಿಂದ ಜಿಲ್ಲಾದ್ಯಂತ ಹೆಚ್ಚಿನ ಸ್ಥಾನಗಳು JDSಗೆ ಲಭಿಸುವ ಸಾಧ್ಯತೆಗಳು ತುಂಬ ಚೆನ್ನಾಗಿ ಜಾಸ್ತಿ ಇದೆ. ಹಾಗಾಗಿ ಅವ್ರು ಭಯದ ವಾತಾವರಣ ಸೃಷ್ಟಿಯಾಗಿ ಇಲ್ಲಿ ಬೇರೆ ಅನ್ಯ ಮಾರ್ಗದ ಮುಖಾಂತರ ಅಕ್ರಮದ ಮುಖಾಂತರ ಚುನಾವಣೆ ಗೆಲ್ಲುವಂಥ ಪ್ರಯತ್ನ ಮಾಡಿದ್ರು ಅದಾಗಲ್ಲ ಅದು.
ಮಾಜಿ ಮನ್ಮುಲ್ ಅಧ್ಯಕ್ಷ ಬಿಆರ್ ರಾಮಚಂದ್ರ ಮಾತನಾಡಿ, ಇಂದು ಮಂಡ್ಯ ತಾಲೂಕಿನಿಂದ ಜೆಡಿಎಸ್ ಬಿಜೆಪಿ ಅಭ್ಯರ್ಥಿಗಳಾಗಿ ನಾನು ಮತ್ತು ಎಂಎಸ್ ರಘುನಂದನ್, ಕನ್ನರಿ ವಿಜಯಕುಮಾರ್ ನಾಮಪತ್ರವನ್ನು ಸಲ್ಲಿಸಿದ್ದೇವೆ. ಮತದಾರ ಬಂಧುಗಳು ನಮ್ಮ ಎನ್ಡಿಎ ಮೈತ್ರಿಕೂಟದ ಅಭ್ಯರ್ಥಿಗಳಿಗೆ ಮತ ನೀಡಿ ಅಂತ ಮನವಿ ಮಾಡಿದರು.
ಈ ದಿನ ಮನ್ಮುಲ್ ಚುನಾವಣೆ ಫೆಬ್ರವರಿ 2ರಂದು ನಡೆಯಲಿರುವ ಕಾರಣ ಇವತ್ತು ನಮ್ಮ NDA ಮೈತ್ರಿಕೂಟದ JDS ಅಭ್ಯರ್ಥಿಗಳಾಗಿ ನಮ್ಮ ರಘುನಂದನ್ ಅವರು ಹಾಗೂ ನಮ್ಮ ಕಂದ್ಲಿ ವಿಜಯ್ ಕುಮಾರ್ ಅವರು ಹಾಗೂ ನಮ್ಮ ಬೂದನೂರು ಮಧು ಅವರು, ನಾನು ಸುಧಾ ಸ್ಪರ್ಧೆ ಮಾಡಿದ್ದೀನಿ. ಇವತ್ತು ನಾಮಪತ್ರವನ್ನು ಸಲ್ಲಿಸಿದ್ದೀವಿ. ಇವತ್ತು ನಮ್ಮ ಎಲ್ಲ ಮತದಾರ ಬಂಧುಗಳು ನಮ್ಮೆಲ್ಲರ NDA ಮತ್ತು JDS ಪಕ್ಷದ ಮೈತ್ರಿಕೂಟಕ್ಕೆ ಒಮ್ಮತದಿಂದ ಮತವನ್ನು ನೀಡಲಿಕ್ಕೆ ರೆಡಿ ಇದ್ದಾರೆ. ಮುಂದಿನ ದಿವಸಗಳಲ್ಲಿ ನಾವು ಕುಂತು ನಮ್ಮ 4 ಜನ ಅಭ್ಯರ್ಥಿಗಳಲ್ಲಿ 3 ಜನ ಫೈನಲ್ ಮಾಡ್ತೀವಿ. ಸೋಮವಾರದಂದು ನಮ್ಮದು ಹಿಂತೆಗೆಯುವ ಕಾರ್ಯಕ್ರಮ ಇರ್ತದೆ. ಅವತ್ತು 4 ಜನ ಅಭ್ಯರ್ಥಿನಲ್ಲಿ 3 ಜನ ಕಣದಲ್ಲಿ ಉಳಿಸಿ ಒಬ್ಬರನ್ನ ಹಿಂತೆಗೆಯುವಂಥ ನಮ್ಮ ನಾಯಕರು ಮತ್ತು ಮುಖಂಡರು ಕುಮಾರಣ್ಣವರ ನೇತೃತ್ವದಲ್ಲಿ ನಾವು ಆ ಕೆಲಸವನ್ನು ಮಾಡ್ತೀವಿ. ನಾವು ಒಗ್ಗಟ್ಟಾಗಿ ಚುನಾವಣೆ ಮಾಡಿ NDA ಮತ್ತು JDS ಪಕ್ಷದ ಮೈತ್ರಿಕೂಟದ 3 ಜನ ಅಭ್ಯರ್ಥಿಯನ್ನು ಅತಿ ಹೆಚ್ಚು ಮತಗಳಿಂದ ಗೆಲ್ಲಿಸಿ ನಾವು ಚುನಾವಣೆಯಲ್ಲಿ ಆಯ್ಕೆ ಮಾಡಿ ಕರ್ಕೊಬರ್ತೀವಿ ಅಂತ ಹೇಳಲಿಕ್ಕೆ ಬಯಸ್ತೀವಿ.
ಮನ್ಮುಲ್ ಉಪಾಧ್ಯಕ್ಷ ಎಂಎಸ್ ರಘುನಂದನ್ ಮಾತನಾಡಿ, ಕಳೆದ ಬಾರಿ ರೈತರು ಕೊಟ್ಟ ಅಧಿಕಾರವನ್ನ ನಾವು ಈಡೇರಿಸಿದ್ದೇವೆ. ಮಂಡ್ಯ ಜಿಲ್ಲಾ ಹಾಲು ಒಕ್ಕೂಟ ಕರ್ನಾಟಕದಲ್ಲಿಯೇ ಹೆಸರುವಾಸಿಯಾಗಲು ನಮ್ಮೆಲ್ಲರ ಶ್ರಮವಿದೆ. ಹಾಲಿನ ದರ ಸಮತೋಲನವಾಗಿ ನಿಭಾಯಿಸಿದ್ದೇವೆ. ಕೋವಿಡ್ ಸಮಯದಲ್ಲೂ ಯಾವುದೇ ತೊಂದರೆಗೆ ಸಿಲುಕದೆ ರೈತರ ಪರವಾಗಿ ಇದ್ದೆವು ಎಂದು ಹೇಳಿದರು. ಮಂಡ್ಯ ತಾಲೂಕಿನಿಂದ ಜೆಡಿಎಸ್ ಬಿಜೆಪಿ ಬೆಂಬಲಿತ ಅಭ್ಯರ್ಥಿಯಾಗಿ 3 ಜನ ಸ್ಪರ್ಧೆ ಮಾಡಿದ್ದೇವೆ. ಮತದಾನ ಮಾಡುವ ಪ್ರತಿನಿಧಿಗಳು ನಮ್ಮ ಇಡೀ ಜಿಲ್ಲೆಯ ಎನ್ಡಿಎ ಅಭ್ಯರ್ಥಿಗಳಿಗೆ ಮತ ನೀಡಿ ಅಂತ ಮನವಿ ಮಾಡಿದರು.
ಈ ನಮ್ಮ ಮಂಡ್ಯ ಮನ್ಮುಲ್ ಚುನಾವಣೆಯ ಪ್ರಯುಕ್ತ ಮಂಡ್ಯ ತಾಲೂಕಿನಿಂದ ನಾವು ಒಟ್ಟು 4 ಜನ, ನಮ್ಮ ಕಾಳೇಗೌಡರು ಕೂಡ ನಾಮಿನೇಷನ್ ಸಬ್ಮಿಟ್ ಮಾಡ್ತಾರೆ. ರಾಮಚಂದ್ರಣ್ಣವರು, ವಿಜಯ್ ಕುಮಾರ್ ಅವರು, ನಾನು, ಮಧು ಅವರು, ಕಾಳೇಗೌಡರು, ಒಟ್ಟು 5 ಜನ 3 ಕ್ಷೇತ್ರಕ್ಕೆ ನಾವು ಸಬ್ಮಿಟ್ ಮಾಡ್ತಾ ಇದ್ದೀವಿ.
ಮುಂದಿನ ದಿನಗಳಲ್ಲಿ ಕೂತು ಯಾರನ್ನ ಆಯ್ಕೆ ಮಾಡ್ಕೊಳ್ಬೇಕು ಅಂತ ವರಿಷ್ಠರ ಒಂದು ಮಾತಿನ ಮೇರೆಗೆ 3 ಜನ ಅಂತಿಮವಾಗಿ ಕಣದಲ್ಲಿ ಉಳ್ಕೊಳ್ತೀವಿ. ತಮಗೆಲ್ಲ ಗೊತ್ತಿರುವ ಹಾಗೆ ಕಳೆದ ಬಾರಿ ತಾವೇನು ಅಧಿಕಾರವ ನಮ್ಮ ರೈತಾಪಿ ವರ್ಗ ನಮಗೆ ಕೊಟ್ಟಿದ್ರು, ಅವರು ಕೊಟ್ಟಂಥ ಭರವಸೆಗಳನ್ನ ಈಡೇರಿಸಿದ್ದೀವಿ. ಇವತ್ತು ಮಂಡ್ಯ ಜಿಲ್ಲೆ ಹಾಲು ಒಕ್ಕೂಟ ಅಂದರೆ ಇವತ್ತು ಕರ್ನಾಟಕದಲ್ಲೇ ಹೆಸರುವಾಸಿಯಾಗೋಕ್ಕೆ ನಮ್ಮೆಲ್ಲ ಶ್ರಮ ಇದೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಇವತ್ತು ಹಾಲಿನ ದರಗಳು ತಾವು ತೆಗೆದು ನೋಡ್ಬೋದು, ಸಮತೋಲನವಾಗಿ ಇವತ್ತು 32-33 ರೂಪಾಯಿವರೆಗೂ ಮ್ಯಾನೇಜ್ ಮಾಡಿದ್ದೀವಿ. ಎಷ್ಟೇ ತೊಂದರೆಗಳಿದ್ರೂ ಕೂಡ, ಕೋವಿಡ್ ಅಂತ ಕಷ್ಟದಲ್ಲೂ ಕೂಡ ನಾವು ಯಾವುದೇ ತೊಂದರೆಗಳಿಗೆ ಸಿಗ್ಲಿಕ್ತಾನೆ ನಾವು ರೈತರ ಪರವಾಗಿ ನಿಂತ್ಕೊಂಡ್ವಿ. ಇವತ್ತು ಮಂಡ್ಯ ಜಿಲ್ಲೆ ಹಾಲು ಒಕ್ಕೂಟವ ಇವತ್ತು ಗುಣಮಟ್ಟದಲ್ಲಿರ್ಬೋದು 3ನೇ ಸ್ಥಾನದಲ್ಲಿದೆ, ಹೆಚ್ಚು ಹಾಲು ಸರಬರಾಜಲ್ಲಿರ್ಬೋದು ಇಡೀ ಕರ್ನಾಟಕಕ್ಕೆ ಪ್ರಥಮ ಸ್ಥಾನದಲ್ಲಿದೆ. ತಾವು ಕೊಟ್ಟಂಥ ಏನು ನಮಗೊಂದು ಅಧಿಕಾರವನ್ನು ನಾವು ಅದು ಯಾವುದೇ ಥರದ ದುರುಪಯೋಗ ಪಡಿಸ್ಕೊಳ್ತಾರೆ ರೈತಾಪಿ ವರ್ಗಕ್ಕೋಸ್ಕರ ನಾವು ಹೋರಾಟ ಮಾಡಿದ್ದೀವಿ. ಅದಕ್ಕೋಸ್ಕರ ಈ ಸಲ ನಾವು ರಾಮಚಂದ್ರಣ್ಣವರು, ವಿಜಯ್ ಕುಮಾರ್ ನಾವೆಲ್ಲ ಸ್ಪರ್ಧೆ ಮಾಡ್ತಾ ಇದ್ದೀವಿ. ಎಲ್ಲ ನನ್ನ ಮತದಾರರು, ಹಾಲು ಉತ್ಪಾದಕರ ಸಂಘದ ನಿರ್ದೇಶಕರಲ್ಲಿ ಕೇಳ್ಕೊಳ್ಳೋದು ಏನಂದರೆ, ನಮ್ಮ 3 ಜನ ಅಭ್ಯರ್ಥಿಗಳು ನಮ್ಮ ಮಂಡ್ಯ ತಾಲೂಕಿಂದ ಏನು ನಾವು ಸ್ಪರ್ಧೆ ಮಾಡಿದ್ದೀವಿ, ನಮ್ಗಳಿಗೆ ಮತ್ತು ಇಡೀ ಜಿಲ್ಲೆಯಲ್ಲಿ ನಮ್ಮ NDA ಅಭ್ಯರ್ಥಿ ಕೂಟದ ಏನು 12 ಜನ ನಾವು ಸ್ಪರ್ಧೆ ಮಾಡ್ತಾ ಇದ್ದೀವಿ, ನಮಗೆಲ್ಲರೂ ಕೂಡ ಅಧಿಕಾರ ನೀಡುವುದರ ಮುಖಾಂತರ, ಮತ ನೀಡುವುದರ ಮುಖಾಂತರ ಅಧಿಕಾರ ನೀಡಬೇಕು ಅಂತ ಕೇಳ್ಕೊಳ್ತೀವಿ.
ಕಾಡೇನಹಳ್ಳಿ ರಾಮಚಂದು ಮಾತನಾಡಿ, ಜಿಲ್ಲಾ ಮಂತ್ರಿಗಳಾದ ಎನ್ ಚಲುವರಾಯಸ್ವಾಮಿ, ನಮ್ಮ ತಾಲೂಕಿನ ಶಾಸಕರಾದ ದರ್ಶನ್ ಪುಟ್ಟಣ್ಣಯ್ಯ ಹಾಗೂ ತಾಲೂಕಿನ ಕಾಂಗ್ರೆಸ್ ಮತ್ತು ರೈತ ಮುಖಂಡರ ಸಮ್ಮುಖದಲ್ಲಿ ನಾಮಪತ್ರ ಸಲ್ಲಿಸಿದ್ದೇನೆ. 5 ವರ್ಷ ಪಾಂಡವಪುರ ತಾಲೂಕಿನಲ್ಲಿ ಜಾತಿ ಧರ್ಮ ಭೇದವಿಲ್ಲದೆ ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು ಎಂಬಂತೆ ರೈತರಿಗೆ ನ್ಯಾಯ ಕೊಡಿಸುವ ನಿಟ್ಟಿನಲ್ಲಿ ಕೆಲಸ ಮಾಡಿದ್ದೇನೆ. ನಮ್ಮ ತಾಲೂಕಿನಲ್ಲಿ ಹಾಲಿನ ಗುಣಮಟ್ಟ ಕೊನೆಯ ಸ್ಥಾನದಲ್ಲಿ ಇತ್ತು. ಇಂದು ಇಡೀ ಜಿಲ್ಲೆಗೆ 2ನೇ ಸ್ಥಾನಕ್ಕೆ ಬರಲು ಶ್ರಮಿಸಿದ್ದೇನೆ. ಈಗಲೇ ಸ್ವಂತ ಕಟ್ಟಡ ಕಟ್ಟಲು ಜಾಗ ಖರೀದಿ ಮಾಡಿದ್ದೇವೆ. ಚುನಾವಣೆ ಮುಗಿದ ನಂತರ ಕಟ್ಟಡ ಕಟ್ಟುತ್ತೇವೆ. ಹೀಗಾಗಿ ರೈತರು ಹಾಗೂ 124 ಪ್ರತಿನಿಧಿಗಳು ಅವರು ಕೊಡುವ ತೀರ್ಮಾನಕ್ಕೆ ಬದ್ಧರಾಗಿರ್ತೇನೆ. 100ಕ್ಕೆ 100ರಷ್ಟು ನನಗೆ ಮತ ನೀಡ್ತಾರೆ ಅಂತ ವಿಶ್ವಾಸ ವ್ಯಕ್ತಪಡಿಸಿದರು.
ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಎನ್ ಚಲುವರಾಯಸ್ವಾಮಿಯವರು, ನಮ್ಮ ತಾಲೂಕಿನ ಶಾಸಕರಂತ ದರ್ಶನ್ ಪುಟ್ಟಣ್ಣಯ್ಯನವರು ಹಾಗೂ ನಮ್ಮ ರಾಜ್ಯ ಮಹಾಪ್ರಧಾನ ಕಾರ್ಯದರ್ಶಿ ತ್ಯಾಗರಾಜ್ ಅವರು, ರೇವಣ್ಣ ಅವರು, ವಿಜೇಂದ್ರ ಮೂರ್ತಿ ಅವರು, ಹಾಗೆ ಎಲ್ಲ ನಾಯಕರು ನನ್ನ ಕಾಂಗ್ರೆಸ್ಸು ಮತ್ತು ರೈತ ಸಂಘದ ಅಧಿಕೃತ ಅಭ್ಯರ್ಥಿಯಾಗಿ ನನ್ನ ಅನೌನ್ಸ್ ಮಾಡಿದ್ದಾರೆ. ನಾನು 5 ವರ್ಷಗಳ ಕಾಲ ಪಾಂಡವಪುರ ತಾಲೂಕಿನಲ್ಲಿ ನನಗೆ ಜಾತಿ ಗೊತ್ತಿಲ್ಲ, ಧರ್ಮ ಗೊತ್ತಿಲ್ಲ, ಸರ್ವರಿಗೆ ಸಮಪಾಲು ಸರ್ವರಿಗೆ ಸಮಬಾಳು ಅನ್ನೋ ಥರದಲ್ಲಿ 5 ವರ್ಷಗಳ ಕಾಲ ರೈತರಿಗೆ ನ್ಯಾಯ ಕೊಡಿಸ್ಬೇಕು ಅನ್ನೋ ನಿಟ್ಟಿನಲ್ಲಿ ಭಾಳ ಕೆಲಸ ಮಾಡಿದ್ದೀನಿ. ಇಡೀ ಪಾಂಡವಪುರ ತಾಲೂಕು ಹಾಲಿನ ಗುಣಮಟ್ಟದಲ್ಲಿ ಕೊನೆ ಸ್ಥಾನದಲ್ಲಿತ್ತು, ಇಡೀ ಜಿಲ್ಲೆಗೆ 2ನೇ ಸ್ಥಾನ ತಂದಿದ್ದೀನಿ. ಇಡೀ ತಾಲೂಕಿನಲ್ಲಿರ್ತಕ್ಕಂಥ ನನ್ನ ರೈತರಿಗೆ ಇನ್ನೂ ಅಮೂಲವಾದ ಬದಲಾವಣೆ ಮಾಡಬೇಕು ಅಂತೇಳಿ ಅಲ್ಲಿ ಸ್ವಂತ ಕಟ್ಟಡ ಇರಲಿಲ್ಲ ಪಾಂಡವಪುರದಲ್ಲಿ, ಜಾಗವನ್ನು ಖರೀದಿ ಮಾಡಿ ಈಗ ಆಲ್ರೆಡಿ ಟೆಂಡ್ರು ಆಗಿದೆ. ಮಾನ್ಯ ಮಂತ್ರಿಯರು ಮತ್ತು ಶಾಸಕರ ಕೈಯಲ್ಲಿ ಮುಂದಿನ ದಿನಗಳಲ್ಲಿ ಚುನಾವಣೆ ಆದಮೇಲೆ ಉದ್ಘಾಟನೆ ಮಾಡಬೇಕು ಅನ್ನೋ ಥರದಲ್ಲಿ ನಮ್ಮ ತಾಲೂಕಿನ ಒಳ್ಳೆಯ ಕೆಲಸ ಮಾಡಬೇಕು ಅನ್ನೋ ಥರದಲ್ಲಿ ನಾನು ಕೆಲಸ ಮಾಡಿದ್ದೀನಿ. ಆದರೆ ರೈತ ಬಂಧುಗಳು ಮತ್ತು ನಮ್ಮ ಪ್ರತಿನಿಧಿಗಳು ಇವತ್ತೇನು 124 ಜನ ಪಾಂಡವಪುರದಲ್ಲಿ ಪ್ರತಿನಿಧಿಗಳಿದ್ದಾರೆ. ಇವತ್ತು ಮತದಾರರ ಬಂಧುಗಳು ಅವ್ರು ಕೊಡೋ ತೀರ್ಮಾನಕ್ಕೆ ನಾನು ತಲೆಬಾಗ್ತೀನಿ.
ಅವರು ಏನು ತೀರ್ಮಾನ ಮಾಡ್ತಾರೆ ಅದಕ್ಕೆ ನಾನು ತಲೆಬಾಗ್ತೇನೆ. 100ಕ್ಕೆ 100ರಷ್ಟು ನನಗೆ ಆ ಪ್ರತಿನಿಧಿಗಳು ನನಗೆ ಮತವನ್ನು ಕೊಡ್ತಾರೆ ಅಂತ ಹೇಳಿ ವಿಶ್ವಾಸದಲ್ಲಿ ನಾನು ಈ ಚುನಾವಣೆಯನ್ನು ಎದುರಿಸ್ತೀನಿ ಅಂತ ಹೇಳೋಕ್ಕೆ ಈ ಸಂದರ್ಭದಲ್ಲಿ ಇಚ್ಛೆಪಡ್ತೀನಿ.
ವಿಧಾನ ಪರಿಷತ್ ಮಾಜಿ ಸದಸ್ಯ ಅಪ್ಪಾಜಿಗೌಡ ಮಾತನಾಡಿ, ಫೆಬ್ರವರಿ 2ರಂದು ನಡೆಯುವ ಮಂಡ್ಯ ಜಿಲ್ಲಾ ಸಹಕಾರಿ ಹಾಲು ಒಕ್ಕೂಟದ ಆಡಳಿತ ಮಂಡಳಿ ಚುನಾವಣೆಗೆ ನಾನು ಮತ್ತು ಹಾಲಿ ಮನ್ಮುಲ್ ನಿರ್ದೇಶಕ ಲಕ್ಷ್ಮೀನಾರಾಯಣ್ ಅವರು ನಾಮಪತ್ರವನ್ನು ಸಲ್ಲಿಸಿದ್ದೇವೆ ಎಂದರು. ಅಕ್ಟೋಬರ್ನಿಂದ ಮತದಾನದ ಹಕ್ಕನ್ನು ಪಡೆದಿರುವ ಎಲ್ಲ ಪ್ರತಿನಿಧಿಗಳನ್ನು ಭೇಟಿ ಮಾಡಿದ್ದೇವೆ ಮತ್ತು ನಮ್ಮ ತಾಲೂಕಿನ ಎಲ್ಲ ಕಾಂಗ್ರೆಸ್ ಮುಖಂಡರು ಒಗ್ಗಟ್ಟಾಗಿ ನಮ್ಮ ಕಾಂಗ್ರೆಸ್ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಿರುತ್ತಾರೆ ಎನ್ನುವಂಥ ಭರವಸೆ ಇದೆ ಅಂತ ಹೇಳಿದರು. ಮಂಡ್ಯ ತಾಲೂಕಿನಿಂದ 3, ಶ್ರೀರಂಗಪಟ್ಟಣದಿಂದ 1, ಪಾಂಡವಪುರದಿಂದ 1, ಕೆಆರ್ಪೇಟೆಯಿಂದ 2, ಮದ್ದೂರಿನಿಂದ 2, ಮಳವಳ್ಳಿಯಿಂದ 1, ಸುಮಾರು 12 ಜನ ನಿರ್ದೇಶಕರು ಆಯ್ಕೆಯಾಗುವ ಅವಕಾಶ ಇದೆ ಎಂದರು. ಈ ಬಾರಿ ಕಾಂಗ್ರೆಸ್ ಪಕ್ಷದ ಬೆಂಬಲಿತ ಅಭ್ಯರ್ಥಿಗಳು ಅತಿ ಹೆಚ್ಚಿನ ರೀತಿ ಆಯ್ಕೆಯಾಗಿ ಮಂಡ್ಯ ಜಿಲ್ಲಾ ಸಹಕಾರಿ ಹಾಲು ಒಕ್ಕೂಟದ ಆಡಳಿತ ಮಂಡಳಿಯನ್ನ ಕಾಂಗ್ರೆಸ್ ಪಕ್ಷದ ಬೆಂಬಲಿತ ಅಭ್ಯರ್ಥಿಗಳು ಹಿಡಿಯಲಿದ್ದಾರೆ. ಆದ್ದರಿಂದ ಕಾಂಗ್ರೆಸ್ ಪಕ್ಷದ ಬೆಂಬಲಿತ ಅಭ್ಯರ್ಥಿಗಳಿಗೆ ಮತ ನೀಡಿ ಅಂತ ಮನವಿ ಮಾಡಿದರು.
ಮುಂದಿನ ತಿಂಗಳು 2ನೇ ತಾರೀಕು ನಡೆಯುವಂಥ ಮಂಡ್ಯ ಹಾಲು ಒಕ್ಕೂಟ ಸಂಘದ ಚುನಾವಣೆಗೆ ಅಪ್ಪಾಜಿಗೌಡಾದ ನಾನು, ಜೊತೆಗೆ ಹಾಲಿ ಮನ್ಮುಲ್ ನಿರ್ದೇಶಕರಾಗಿರುವ ಲಕ್ಷ್ಮೀನಾರಾಯಣ ಸುಖದರೆಯವರು ಇಬ್ಬರು ಕೂಡ ನಾಮಪತ್ರ ಸಲ್ಲಿಸಿದ್ವಿ. ನಮ್ಮ ಜೊತೆ ಮಾಜಿ ನಿರ್ದೇಶಕರಾದ ಕೃಷ್ಣೇಗೌಡರು, ಮಾಜಿ ನಿರ್ದೇಶಕರಾದ ಮರ್ಸಾಮಣ್ಣವರು, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ರಾಜೇಶ್ ರವರು, ಇನ್ನೆಲ್ಲ ಅನೇಕ ನಮ್ಮ ತಾಲೂಕಿನ ಪ್ರಮುಖರು ಸೇರಿ ನಾಮಪತ್ರ ಸಲ್ಲಿಕೆ ಮಾಡಿದ್ದೀವಿ. ಈಗಾಗಲೇ ಸುಮಾರು ಅಕ್ಟೋಬರ್ ತಿಂಗಳಿಂದ ಮತ್ತು ಅದಕ್ಕಿಂತ ಮೊದಲು ಕೂಡ ಏನು ಪ್ರತಿನಿಧಿಗಳ ಆಯ್ಕೆಯಾಗಿ ಅಧಿಕಾರವನ್ನು, ಓಟಿನ ಅಧಿಕಾರವನ್ನು ಪಡೆದಿದ್ದಾರೆ, ಅವರೆಲ್ಲರನ್ನೂ ಕೂಡ ನಾವು ಮುಖತಃ ಭೇಟಿ ಮಾಡಿದ್ದೀವಿ. ಜೊತೆಗೆ ನಮ್ಮ ತಾಲೂಕಿನ ಎಲ್ಲ ಮುಖಂಡರು, ಕಾಂಗ್ರೆಸ್ನ ಮುಖಂಡರು ಎಲ್ಲರೂ ಒಗ್ಗಟ್ಟಾಗಿ ಈ ಬಾರಿ ನಾಗಮಂಗಲದಿಂದ 2 ಸೀಟ್ ಏನಿದೆ ಎರಡನ್ನೂ ಕೂಡ ಆಯ್ಕೆ ಮಾಡುವಂಥ ಎಲ್ಲ ವಾತಾವರಣ ಇದೆ. ನಮ್ಮ ನಾಯಕರಾದ ಚಲುವರಾಯಸ್ವಾಮಿಯವರು ಮತ್ತು ನಮ್ಮ ತಾಲೂಕಿನ ಮುಖಂಡರು, ಜೊತೆಗೆ ಇಡೀ ತಾಲೂಕಿನಲ್ಲಿ ಮಂಡ್ಯ ಜಿಲ್ಲೆಯಲ್ಲಿ ಎಲ್ಲ ತಾಲೂಕುಗಳಿಂದ ಏನು ಮಂಡ್ಯ ತಾಲೂಕಿಂದ 3, ಜೊತೆಗೆ ಶ್ರೀರಂಗಪಟ್ಟಣದಿಂದ 1, ಪಾಂಡವಪುರದಿಂದ 1, ಕೆ ಆರ್ ಪೇಟೆಯಿಂದ 2, ಮದ್ದೂರಿಂದ 2 ಮತ್ತು ಮಳವಳ್ಳಿಯಿಂದ 1, ಸುಮಾರು 12 ಜನ ನಿರ್ದೇಶಕರು ಆಯ್ಕೆಯಾಗುವ ಅವಕಾಶ ಇದೆ. ಇದರಲ್ಲಿ ಕಾಂಗ್ರೆಸ್ ಪಕ್ಷದ ಬೆಂಬಲಿತ ಅಭ್ಯರ್ಥಿಗಳು ಅತ್ಯಂತ ಹೆಚ್ಚಿನ ರೀತಿ ಆಯ್ಕೆಯಾಗಿ ಈ ಬಾರಿ ಮನ್ಮುಲ್ ಆಡಳಿತವನ್ನು ಕಾಂಗ್ರೆಸ್ ಪಕ್ಷದ ಬೆಂಬಲಿತ ಅಭ್ಯರ್ಥಿಗಳು ಹಿಡಿತಾರೆ ಅಂತ ಎಲ್ಲ ಒಂದು ನಂಬಿಕೆ ನಮಗಿದೆ.
ಮನ್ಮುಲ್ ನಿರ್ದೇಶಕ ಲಕ್ಷ್ಮೀನಾರಾಯಣ್ ಮಾತನಾಡಿ, ಕೃಷಿ ಹಾಗೂ ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವರಾದ ಎನ್. ಚಲುವರಾಯಸ್ವಾಮಿ ಅವರ ಸಹಕಾರದಿಂದ ಇಂದು ನಾನು ಮತ್ತು ಅಪ್ಪಾಜಿಗೌಡರು ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದ್ದೇವೆ ಎಂದರು. ಕಳೆದ ಬಾರಿ ಚುನಾವಣೆಯಲ್ಲಿ ಕೇವಲ ಒಂದು ಮತಗಳಿಂದ ಸೋಲನ್ನು ಅನುಭವಿಸಿದ್ದೆ. ಆ ಕಹಿ ಅನುಭವದ ಆಧಾರದ ಜೊತೆಗೆ ಈ ಬಾರಿ ಎಲ್ಲಾ ತಾಲೂಕಿನ ಮುಖಂಡರು, ಪ್ರತಿನಿಧಿಗಳು ಹಾಗೂ ಜನತೆಯಲ್ಲಿ ಆತ್ಮವಿಶ್ವಾಸದೊಂದಿಗೆ ಗೆಲುವಿಗೆ ಸಹಕಾರ ಕೇಳಿಕೊಂಡಿದ್ದೇವೆ ಅಂತ ಮನವಿ ಮಾಡಿದರು.
ದಿನಾಂಕ 2/2/2021ರಂದು ನಡೆಯಲಿರುವ ಮನ್ಮುಲ್ ಚುನಾವಣೆಯಲ್ಲಿ ನಮ್ಮೆಲ್ಲರ ನೆಚ್ಚಿನ ನಾಯಕರಾದ ಮಂಡ್ಯ ಜಿಲ್ಲೆ ಜನನಾಯಕರಾದಂಥ ಮಂಡ್ಯ ಜಿಲ್ಲೆ ಉಸ್ತುವಾರಿ ಕೃಷಿ ಸಚಿವರು ಚಲುವಸ್ವಾಮಿಯವರ ಸಹಕಾರದೊಂದಿಗೆ ನಾನು ಮತ್ತು ಅಪ್ಪಾಜಿಗೌಡರು ಇಬ್ಬರು ಕೂಡ ಚುನಾವಣೆ ಸ್ಪರ್ಧೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಮತ್ತು ಈಗಾಗಲೇ ನಾವು ತಾಲೂಕಾದ್ಯಂತ ನಾನು ಮತ್ತು ಅಪ್ಪಾಜಿಗೌಡರು ಪ್ರತಿ ಸಂಘಕ್ಕೂ ಹೋಗಿ ಎಲ್ಲರ ಕಷ್ಟ ಸುಖ ನಾವು ವಿಚಾರಿಸಿ ಅವರ ಆಶೀರ್ವಾದ ಕೇಳಲಿಕ್ಕೆ ನಾವು ಹೋಗಿ ಮನವಿ ಮಾಡಿಕೊಂಡಿದ್ದೇವೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ನಮ್ಮ ಗೆಲುವಿಗೆ ಸಹಕಾರ ಮಾಡಿ ನಮ್ಮ ಗೆಲುವಿಗೆ ದಡ ತಲುಪಿಸಿದರೆ ನಾನು ಮತ್ತು ಅಪ್ಪಾಜಿಗೌಡರು ಮುಂದಿನ ದಿನಗಳಲ್ಲಿ ತಾಲೂಕಿನ ಎಲ್ಲ ಹಾಲು ಉತ್ಪಾದಕ ಸಹಕಾರ ಸಂಘಗಳ ಪರವಾಗಿ ಮತ್ತು ರೈತರ ಪರವಾಗಿ ಪ್ರಾಮಾಣಿಕವಾಗಿ ನಾವು ಕೆಲಸ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈಗಾಗಲೇ ಕಳೆದ ಬಾರಿ ಕೂಡ ನಾನು ಒಂದು ಚುನಾವಣೆ, ಇದೇ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದ್ದೆ. ದುರದೃಷ್ಟ ಅದೃಷ್ಟ ಇರಲಿಲ್ಲ. ನಾನು ಒಂದು ಓಟಿಂದ ಸೋತಿ ನನಗೆ ಒಂದು ಕೈ ಅನುಭವ ಆಗಿದೆ. ಅನುಭವದ ಆಧಾರ ಜೊತೆಗೆ ನನಗಾಗಲೇ ತಾಲೂಕಿನ ಎಲ್ಲ ನಾಯಕರ ಜೊತೆ ಮತ್ತು ಎಲ್ಲ ಪ್ರತಿನಿಧಿಗಳ ಜೊತೆ ಎಲ್ಲ ಜನರ ಜೊತೆ ನಾನು ಆತ್ಮವಿಶ್ವಾಸದಿಂದ ವಿಶ್ವಾಸದಿಂದ ಕೇಳ್ಕೊಂಡಿದ್ದೀನಿ.
ವಿಶ್ವನಾಥ್ ಮಾತನಾಡಿ, ನಮ್ಮ ರಾಷ್ಟ್ರೀಯ ನಾಯಕರು ಹಾಗೂ ಮಾಜಿ ಪ್ರಧಾನಿ ದೇವೇಗೌಡ, ಕೇಂದ್ರ ಸಚಿವ ಎಚ್.ಡಿ. ಕುಮಾರಸ್ವಾಮಿ ಹಾಗೂ ಜಿಲ್ಲೆಯ ಮುಖಂಡರ ಆಶೀರ್ವಾದದಿಂದ ಮೂರನೇ ಬಾರಿಗೆ ಮಳವಳ್ಳಿ ತಾಲೂಕಿನಿಂದ ಜೆಡಿಎಸ್ ಬಿಜೆಪಿ ಬೆಂಬಲಿತ ಅಭ್ಯರ್ಥಿಯಾಗಿ ನಾಮಪತ್ರ ಸಲ್ಲಿಸಿದ್ದೇನೆ. ಕಳೆದ 10 ವರ್ಷದಲ್ಲಿ ಮಳವಳ್ಳಿ ತಾಲೂಕಿನ 151 ಸಹಕಾರ ಸಂಘಕ್ಕೂ ಯಾವುದೇ ಪಕ್ಷ ಭೇದವಿಲ್ಲದೆ ಕೆಲಸ ಮಾಡಿಕೊಟ್ಟಿದ್ದೇನೆ. ನನ್ನ ಜನಸೇವೆ ಮೂರನೇ ಬಾರಿಗೆ ನನ್ನ ಗೆಲುವಿಗೆ ಸಹಕಾರ ನೀಡಿ ಅಂತ ಮನವಿ ಮಾಡಿದರು.
ನಾನು ಮಂಡ್ಯ ಹಾಲು ಒಕ್ಕೂಟಕ್ಕೆ ಮಳವಳ್ಳಿ ತಾಲೂಕಿಂದ JDF BJP ಅಭ್ಯರ್ಥಿಯಾಗಿ ಇವತ್ತು ಮೂರನೇ ಬಾರಿಗೆ ನಾಮಿನೇಷನ್ನ ಫೈಲ್ ಮಾಡಿದ್ದೀನಿ. ಇದಕ್ಕೆ ನಮ್ಮ ರಾಷ್ಟ್ರೀಯ ನಾಯಕರು ಮಾಜಿ ಪ್ರಧಾನಮಂತ್ರಿಗಳಾದಂಥ ದೇವೇಗೌಡ ಅಪ್ಪಾಜಿಯವರ ಆಶೀರ್ವಾದ ಹಾಗೂ ಮಾಜಿ ಮುಖ್ಯಮಂತ್ರಿ ಭಾರೀ ಕೈಗಾರಿಕಾ ಸಚಿವರಾದಂಥ ಕುಮಾರಸ್ವಾಮಿ ಅವರ ಆಶೀರ್ವಾದ ಹಾಗೂ ಮಂಡ್ಯ ಜಿಲ್ಲೆಯ ನಮ್ಮ ನಾಯಕರಾದಂಥ ಪುಟ್ಟರಾಜಣ್ಣವರ ಆಶೀರ್ವಾದ, ಮಳವಳ್ಳಿ ತಾಲೂಕಿನ ಮಾಜಿ ಶಾಸಕರಾದಂಥ ಕೆ ಅಂದಾನಿ ಅಣ್ಣವರ ಆಶೀರ್ವಾದ ಹಾಗೂ ಮಂಡ್ಯ ಜಿಲ್ಲೆಯ ನಮ್ಮ DC ತಮ್ಮಣ್ಣವರು, ಸುರೇಶ್ ಗೌಡರು, ರವೀಂದ್ರ ಶ್ರೀಕಂಠಯ್ಯವರು, ಈಗ ಅಲ್ಲಿ ಶಾಸಕರಾದಂಥ ಮಂಜಣ್ಣವರು, ಇವರ ಎಲ್ಲ ಆಶೀರ್ವಾದದಿಂದ ಇವತ್ತು ನಾನು ಮೂರನೇ ಬಾರಿಗೆ ಇವತ್ತು ಮಳವಳ್ಳಿ ತಾಲೂಕಿಂದ ಇವತ್ತು ನಾನು ಸ್ಪರ್ಧಿಸಿದ್ದೇನೆ. ಹಾಗೂ ಮಳವಳ್ಳಿ ನಾನು ಏನು ಕಳೆದ 10 ವರ್ಷದಲ್ಲಿ ಮಾಡಿರುವಂಥ ಜನಸೇವೆ, ಯಾವುದೇ ಒಂದು ಸಂಘದ ವಿಷಯ ಬಂದಾಗ ಯಾವುದೇ ಒಂದು ಈ party BJP party, Congress ಈ ಪಾರ್ಟಿ, JDS ಅಂತ ನಾ ಗೆದ್ದ ನಂತರ ಸಹಕಾರ ಸಂಘನ ಸಹಕಾರದ ರೀತಿಲೇ 151 ಇವತ್ತು ಏನಿದೆ ಮಳವಳ್ಳಿ ತಾಲೂಕಲ್ಲಿ 151 ಸಹಕಾರ ಸಂಘಕ್ಕೂ ನಾನು ಯಾವುದೇ ಭೇದ ಭಾವ ಇಲ್ಲದೇ ನಾನು ಕೆಲಸ ಮಾಡಿಕೊಟ್ಟಿದ್ದೀನಿ. ಆ ಒಂದು ಕೆಲಸ ಇವತ್ತು ನನ್ನ ಮೂರನೇ ಬಾರಿಗೆ ಜಯಶೀಲರನ್ನಾಗಿ ತರುತ್ತೆ ಅಂತ ನಾನು ಆ ಸಂಘಗಳನ್ನು ನಂಬಿದ್ದೀನಿ. ಹಾಗೆಯೇ ನಮ್ಮ ಎಲ್ಲ NDA ನಾಯಕರು, ಮಳವಳ್ಳಿ ತಾಲೂಕಾದಂಥ ಎಲ್ಲ ನಮ್ಮ ಆತ್ಮೀಯ JDS ಮುಖಂಡರುಗಳ ಆಶೀರ್ವಾದದಿಂದ ನಾನು ಜಯಶೀಲರಾಗಿ ಬಂದು ಮುಂದಿನ 5 ವರ್ಷದಲ್ಲೂ ಈ ಮಂಡ್ಯ ಹಾಲು ಒಕ್ಕೂಟಕ್ಕೆ, ಮಳವಳ್ಳಿ ತಾಲೂಕಿನ ಎಲ್ಲ ನಮ್ಮ ಹಾಲು ಉತ್ಪಾದನಾ ಸಹಕಾರ ಸಂಘಕ್ಕೆ ನಾನು ಇನ್ನೂ ಹೆಚ್ಚಿನ ರೀತಿ ಕೊಡುಗೆ ಕೊಡಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ನಾನು ಇವತ್ತು ಕ್ಯಾನ್ವಾಸನ್ನು ಮಾಡಿ ಜಯಶೀಲರಾಗಿ ಬಂದು ಆ ನಿಟ್ಟಿನಲ್ಲಿ ಎಲ್ರಿಗೂ ಒಳ್ಳೇದು ಮಾಡ್ತೀನಿ ಮುಂದಿನ 5 ವರ್ಷದಲ್ಲಿ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೇನೆ.